ನೋಡಿ, ಬಸನಗೌಡ ಪಾಟೀಲ್ ಯತ್ನಾಳ್ ಪದೇ ಪದೇ ಒಂದು ಮಾತು ಹೇಳ್ತಿದ್ದಾರೆ, ವಿಜಯೇಂದ್ರ ಡಿ ಕೆ ಶಿವಕುಮಾರ್ ಅವ್ರನ್ನ ಸಿ ಎಂ ಮಾಡಕ್ ಹೊರಟಿದ್ದಾರೆ ಅಂತ. ವಿಜಯೇಂದ್ರ ಡಿ ಕೆ ಶಿವಕುಮಾರ್ ಅವ್ರನ್ನ ಹೆಂಗ್ ಸಿ ಎಂ ಮಾಡ್ತಾರೆ? ಡಿ ಕೆ ಶಿವಕುಮಾರ್ ಹೆಂಗ್ ಸಿ ಎಂ ಆಗ್ತಾರೆ? D K Shivakumar C M ಆಗ್ಬೇಕಿದ್ರೆ ಕಾಂಗ್ರೆಸ್ high command ತೀರ್ಮಾನ ಮಾಡಬೇಕು. ಮೊದಲು ಸಿದ್ದರಾಮಯ್ಯನವರು ಸಿ ಎಂ ಕುರ್ಚಿ ಬಿಟ್ಟು ಕೆಳಗಿಳಿಬೇಕು, ಅವ್ರು ರಾಜೀನಾಮೆ ಕೊಡೋದೇ ಇಲ್ಲ ಅಂತ ನಿಂತಿದ್ದಾರೆ. ಅದ್ರ ಜೊತೆಗೆ ಖರ್ಗೆ ಅವ್ರ ಹೆಸರು ಕೂಡ ಮುನ್ನೆಲೆಯಲ್ಲಿದೆ. ಹಿಂಗಿರುವಾಗ D K Shivakumar C M ಆಗೋದಕ್ಕೂ, ಈ ಕಡೆ ವಿಜಯೇಂದ್ರ ಅವ್ರ ಜೊತೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿದ್ದಾರೆ ಅನ್ನೋದಕ್ಕೂ, ಯತ್ನಾಳ್ ಅವರು ವಿಜಯೇಂದ್ರ ಡಿ ಕೆ ಶಿವಕುಮಾರ್ನ ಸಿ ಎಂ ಮಾಡ್ತಾರೆ ಅನ್ನೋದಕ್ಕೂ ಎಲ್ಲಿಂದ ಎಲ್ಲಿಗೆ ಸಂಬಂಧ? ಇದು ಹೆಂಗ್ ಸಾಧ್ಯ? ಯತ್ನಾಳ್ ಹೇಳ್ತಿರೋ ಮಾತಿನ ಮರ್ಮ ಏನು? ಅವರ ಮಾತಲ್ಲಿ ಏನಾದರೂ ಹುರುಳಿದೆಯಾ ಅಥವಾ ಸುಮ್ಮನೆ ಹೇಳ್ತಿದಾರಾ? ನೋಡಿ, ಇವತ್ತಿನ ರಾಜಕಾರಣ ಇದೆಯಲ್ಲ, ಅದರಲ್ಲೂ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ಮೇಲೆ ಏನು ಬೇಕಾದರೂ ಆಗ್ಬೋದು ಅನ್ನುವಂಥ ಸಾಧ್ಯತೆಗಳಿಗೆ ಬಂದು ನಿಂತಿದೆ. ಹಾಗಾದ್ರೆ D K Shivakumar C M ಆಗುತ್ತಾ? ಯತ್ನಾಳ್ ಯಾವ ಅರ್ಥದಲ್ಲಿ ಹೇಳಿದ್ದಾರೆ? ಎಸ್, ಅವೆಲ್ಲವನ್ನೂ ಕೂಡ ಬಿಡಿಸಿ ಹೇಳುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಯತ್ನಾಳ್ ಕೆಲವು ಸತಿ ಏನೇನೋ ಮಾತಾಡ್ತಾರೆ, ಆದ್ರೆ ಈಗ ಆಡಿರೋ ಮಾತಿದೆಯಲ್ಲ, ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಆಗ್ತಾ ಇರುವಂತ ಬೆಳವಣಿಗೆಗಳಿಗೆ ಬಹಳ ನೇರವಾಗಿ ಕನೆಕ್ಟ್ ಆಗಿದೆ ಅದು. ಸಿದ್ದರಾಮಯ್ಯನವರ ವಿರುದ್ಧ ಯಾವಾಗ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟರು, ಆವಾಗಿನಿಂದಲೇ ಏನು ಬೇಕಾದರೂ ಆಗ್ಬೋದು ಇನ್ನು ಅನ್ನುವಂಥ ಸಾಧ್ಯತೆಗಳು ತೆರೆದು ನಿಂತಿವೆ. ಸೊ ಮುಂದೆ ಕೋರ್ಟಲ್ಲಿ ಏನಾಗುತ್ತೆ ಅನ್ನೋದನ್ನ ಆಧರಿಸಿ ಮುಖ್ಯಮಂತ್ರಿ ಪಟ್ಟದ ಭವಿಷ್ಯ ಕೂಡ ತೀರ್ಮಾನ ಆಗುತ್ತೆ. ಸೊ ಒಂದು ವೇಳೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಯೋದೇ ಆದ್ರೆ ಆಗ D K Shivakumar C M ಆಗ್ತಾರ? ಒಂದು ವೇಳೆ ಆಗದೇ ಆದ್ರೆ ಅದರಲ್ಲಿ ವಿಜಯೇಂದ್ರ ಪಾತ್ರ ಏನಿರುತ್ತೆ? ಸಿ, ಯತ್ನಾಳ್ ಹೇಳ್ತಾ ಇದ್ದಾರಲ್ಲ, ಹಾಗಾದ್ರೆ ವಿಜಯೇಂದ್ರ ಪಾತ್ರ ಏನಿರುತ್ತೆ? ನೋಡಿ, ಈಗ ಚರ್ಚೆ ಆಗ್ತಿರೋ ಪ್ರಕಾರ ಖರ್ಗೆ ಅವ್ರನ್ನ ಸಿ ಎಂ ಮಾಡ್ತಾರೆ ಯಾರು? ಕಾಂಗ್ರೆಸ್ ಹೈಕಮಾಂಡ್ ಅಂತ ಹೇಳಿ ಒಂದು ಚರ್ಚೆ ಇದೆ. ಆದ್ರೆ ಡಿ ಕೆ ಶಿವಕುಮಾರ್ ಸಹಜವಾಗಿ ತಾನ್ ಸಿ ಎಂ ಆಗ್ಬೇಕು ಅನ್ನೋದು ಅವ್ರಿಗೆ ಇರುತ್ತೆ. ಅವಕಾಶ ಸಿಕ್ಕಿದ್ರೆ ಒಂದ್ ಕೈ ನೋಡೋಣ, ಸಿಗದೆ ಹೋದ್ರೆ ಖರ್ಗೆ ಅವರಾದ ನಂತರ ಆಗೋಣ ಅನ್ನೋದು ಇರುತ್ತೆ. ಆದ್ರೆ ಒಂದು ವೇಳೆ ಅವಕಾಶ ಬಂದದ್ದೇ ಆದ್ರೆ ಸಿದ್ದರಾಮಯ್ಯನವರು ಸರ್ಕಾರವನ್ನ ಕೆಡವಲಿಕ್ಕೆ ಮುಂದಾದ್ರೆ, ಯಾಕಂದ್ರೆ ಅವ್ರನ್ನ ಅವಮಾನಿಸಿ ಕೆಳಗಿಳಿಸಿದ್ದೇ ಆದ್ರೆ ಮುಖ್ಯಮಂತ್ರಿ ಪಟ್ಟದಿಂದ, ಅವರ ಇಚ್ಛೆಗೆ ವಿರುದ್ಧವಾಗಿ ಅವ್ರನ್ನ ಪಟ್ಟದಿಂದ ಕೆಡವಿದರೆ ಆಗ ಏನ್ ಬೇಕಾದರೂ ಆಗ್ಬೋದು ಸರ್ಕಾರ. ಅಂತಹ ಪ್ರಯತ್ನಕ್ಕೆ ಸಿದ್ದರಾಮಯ್ಯ ಕೈ ಹಾಕಿದ್ರೆ ಆಗ ಡಿ ಕೆ ಶಿವಕುಮಾರ್ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ರೆಡಿ ಆಗ್ತಾರೆ. ಆಗ ಪಾತ್ರ ಬರುತ್ತೆ ವಿಜಯೇಂದ್ರ ಅವ್ರದ್ದು. ಅದಕ್ಕೋಸ್ಕರ ಯತ್ನಾಳ್ ಹೇಳ್ತಾ ಇರೋದು, ಸುಮ್ಮನೆ ಹೇಳ್ತಿರೋದಲ್ಲ ಅವರು. ಏನೆಲ್ಲ ಸಾಧ್ಯತೆಗಳಿದೆ ಒಂದು ಗುಂಪು ಹೊರಗೆ ಬರೋದಾದ್ರೆ, ಅಂದ್ರೆ ಪ್ರತ್ಯೇಕವಾದ ಒಂದು ಗುಂಪು ಸಿ ಒನ್ ಥರ್ಡ್ ಮೆಜಾರಿಟಿ ಹೊರಗೆ ಬರೋದಾದ್ರೆ ಯಾವ ರೀತಿ ಆಗುತ್ತೆ, ಟೂ ಥರ್ಡ್ ಮೆಜಾರಿಟಿ ಹೊರಗೆ ಬರೋದಾದ್ರೆ ಯಾವ ರೀತಿ ಆಗುತ್ತೆ ಎಲ್ಲ ನಿಮ್ಗೆ ಹೇಳಿದ್ದೆ ನಾನು. ಟೂ ಥರ್ಡ್ ಬಂದ್ರೆ ಅವರೇ ಕಾಂಗ್ರೆಸ್ ಅಂತ ಆಗೋಗ್ಬಿಡುತ್ತೆ, ಒನ್ ಥರ್ಡ್ ಬಂದ್ರೆ ಅವರೊಂದು ಪ್ರತ್ಯೇಕ ಗುಂಪು ಅಂತ ಆಗುತ್ತೆ. ಹಾಗೆ ಬಂದ ಪಕ್ಷದಲ್ಲಿ ಅವ್ರನ್ನ ಅಂದ್ರೆ ಡಿ ಕೆ ಶಿವಕುಮಾರ್ ಒಂದು ಗುಂಪನ್ನ ತೆಗೆದುಕೊಂಡು ಬಂದ್ರೆ, ಒಂದ್ ನಲವತ್ ನಲವತ್ತೈದು ಜನ ಶಾಸಕರನ್ನ ಕರೆದುಕೊಂಡು ಬಂದ್ರೆ ಅದೇನು ಸುಲಭದ ಮಾತಲ್ಲ ಬಿಡಿ. ಆಗ ಆ ಗುಂಪಿಗೆ ಬಿಜೆಪಿ ಜೆ ಡಿ ಎಸ್ ಎಲ್ಲ ಬಾಹ್ಯ ಬೆಂಬಲ ಕೊಟ್ಟು ಅವ್ರು ಮುಖ್ಯಮಂತ್ರಿ ಮಾಡೋದು, ಆ ರೀತಿ ಒಂದು ಪ್ಲಾನ್ ನಡೆದಿದೆ ಅನ್ನೋದು ಯತ್ನಾಳ್ ಮಾಡ್ತಾ ಇರುವಂತ ಆರೋಪ. ಅದೇ ಹಿನ್ನೆಲೆಯಲ್ಲಿ ವಿಜಯೇಂದ್ರ ಹಾಗೂ ಡಿ ಕೆ ಶಿವಕುಮಾರ್ ನಡುವೆ ಅಡ್ಜಸ್ಟ್ಮೆಂಟ್ ಆಗಿದೆ ಅನ್ನೋ ಆಪಾದನೆಯನ್ನ ಯತ್ನಾಳ್ ಮಾಡ್ತಾ ಇದ್ದಾರೆ. ನೋಡಿ, ಇವೆಲ್ಲವೂ ಕೂಡ ರೇ ಪ್ರಪಂಚ. ರಾಜಕಾರಣದಲ್ಲಿ ನೀವು ಯಾವುದನ್ನು ಹಿಂಗೆ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ, ಏನು ಬೇಕಾದ್ರೂ ಆಗ್ಬೋದು. ಆದ್ರೆ ಎಲ್ಲ ಸಾಧ್ಯತೆಗಳಲ್ಲಿ ಇದೂ ಒಂದು ಸಾಧ್ಯತೆ. ಸಿದ್ದರಾಮಯ್ಯನವರು ಕೂಡ ತುಂಬಾ ಸೂಕ್ಷ್ಮವಾಗಿ ತೆಗೆದುಕೊಂಡಿದ್ದಾರೆ ಎಲ್ಲ ಡೆವಲಪ್ಮೆಂಟ್ನ. ಸಿ ರಾಜಕಾರಣದ ಪಡಸಾಲೆಯಲ್ಲಿ ಏನ್ ಕೇಳಿ ಬರ್ತಾ ಇದೆ ಮಾತುಗಳು, ಇದ್ರ ಹಿಂದೆ ಡಿ ಕೆ ಶಿವಕುಮಾರ್ ಇದ್ರೂ ಇರಬಹುದು, ಮೂಡ ಅಕ್ರಮದ ದಾಖಲೆಗಳನ್ನ ಹೊರಗೆ ತಂದಿರೋದ್ರ ಹಿಂದೆ ಡಿ ಕೆ ಶಿವಕುಮಾರ್ ಪಾತ್ರ ಇದ್ರೂ ಇರಬಹುದು ಅನ್ನೋ ಚರ್ಚೆಗಳೆಲ್ಲ ನಡೀತಾ ಇದೆ. ಸೊ ಡಿ ಕೆ ಶಿವಕುಮಾರ್ ಒಳೊಳಗೆ ಖುಷಿಯಾಗಿರ್ಬೋದು, ಈ ಹಿಂದೆ ಅವ್ರನ್ನ ಕಳಂಕಿತ ಅಂತ ಹೇಳಿ ಸಂಪುಟದಿಂದ ಹೊರಗಿಟ್ಟಿದ್ರು, ಈಗ ಸಿದ್ದರಾಮಯ್ಯನವ್ರಿಗೂ ಕೂಡ ಕಳಂಕ ಅಂಟುಕೊಂಡಿದೆ. ಸೊ ಅಷ್ಟರ ಮಟ್ಟಿಗೆ ಡಿ ಕೆ ಶಿವಕುಮಾರ್ ಹಿನ್ನೆಲೆಯಲ್ಲಿ ಏನಾದರೂ ಪಾತ್ರ ನಿರ್ವಹಿಸಿದ್ದಾರಾ? ಈ ಎಲ್ಲ ಚರ್ಚೆಗಳು ಆಗ್ತಾ ಇದೆ. ಹೀಗಿರುವಂತಹ ಸಂದರ್ಭದಲ್ಲಿ ಮುಂದೆ ಸರ್ಕಾರಕ್ಕೆ ಏನಾದರೂ ಕಂಟಕ ಬರುತ್ತೆ ಅನ್ನೋದಾದ್ರೆ, ಸಿದ್ದರಾಮಯ್ಯನವರು ಸರ್ಕಾರವನ್ನ ಬೀಳಿಸ್ಲಿಕ್ಕೆ ಮುಂದಾದ್ರೆ, ಆಗ ಹೇಗಾದ್ರೂ ಸರಿ ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂತ ನಿರ್ಧಾರವನ್ನ ತೆಗೆದುಕೊಂಡು ಡಿ ಕೆ ಶಿವಕುಮಾರ್ ಹೊರಗೆ ಬಂದ್ರೆ ಆಗ ಈ ಎಲ್ಲಾ ಸಾಧ್ಯತೆಗಳು ಓಪನ್ ಆಗುತ್ತೆ. ಸೊ ಅದರ ಜಾಡನ್ನ ಹಿಡಿದೇ ಯತ್ನಾಳ್ ಈ ಆಪಾದನೆಯನ್ನ ಮಾಡಿರೋದು. ಆದ್ರೆ ಇನ್ನು ಬಹಳ ಸಮಯ ಇದೆ. ಅದರಲ್ಲೂ ಇಪ್ಪತ್ತೊಂಬತ್ತನೇ ತಾರೀಕು ಕೋರ್ಟಲ್ಲಿ ವಿಚಾರಣೆ ಆಗೋದಿದೆ. ಸಿದ್ದರಾಮಯ್ಯನವರ ರಿಟ್ ಅರ್ಜಿ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರೋದೇ ತಪ್ಪು ಅಂತ ಹೇಳಿ ಅವ್ರು ಅರ್ಜಿ ಹಾಕಿದಾರಲ್ಲ, ಅದನ್ನ ಪುರಸ್ಕಾರ ಮಾಡ್ತಾರೋ ತಿರಸ್ಕಾರ ಮಾಡ್ತಾರೋ, ರಾಜ್ಯಪಾಲರು ಕೊಟ್ಟಿರುವಂತಹ ಪ್ರಾಸಿಕ್ಯೂಷನ್ಗೆ ಏನು ಅನುಮತಿ ಕೊಟ್ಟಿದ್ದಾರೆ ಅದಕ್ಕೆ ತಡೆಯಾಜ್ಞೆ ಸಿಗುತ್ತಾ, ಸ್ಟೇ ಕೊಡ್ತಾರಾ ಇಲ್ವಾ, ಅವೆಲ್ಲವನ್ನು ಆಧರಿಸಿ ಮುಂದಿನ ರಾಜಕಾರಣ ಹೇಗೆ ಹೋಗುತ್ತೆ ಅನ್ನೋ ತೀರ್ಮಾನ ಆಗುತ್ತೆ. ಅದರ ಮೇಲೆ ನಿಶ್ಚಯ ಆಗುತ್ತೆ ಏನಾಗುತ್ತೆ ಅನ್ನುವಂಥದ್ದು. ಆ ದೃಷ್ಟಿಯಿಂದ ಬಹುಶಃ ರಾಜ್ಯ ರಾಜಕಾರಣದಲ್ಲಿ ಬಹಳಷ್ಟು ಬೆಳವಣಿಗೆಗಳು ಇನ್ನೂ ಬಾಕಿ ಇದೆ ಅನ್ನೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಅದನ್ನೇ ಯತ್ನಾಳ್ ಹೇಳ್ತಿದ್ದಾರೆ, ಅದಕ್ಕೆ ಉತ್ತರವನ್ನ ವಿಜಯೇಂದ್ರ ಕೊಡ್ತಾ ಇದ್ದಾರೆ, ಅದನ್ನೇ ಹಿನ್ನೆಲೆಯಲ್ಲಿ ನಿಂತು ಡಿ ಕೆ ಶಿವಕುಮಾರ್ ಮಾಡ್ತಿದ್ದಾರೆ. ಬಹುಶಃ ಮುಂದಿನ ರಾಜ್ಯ ರಾಜಕಾರಣದ ಬೆಳವಣಿಗೆಗಳು ಸರ್ಕಾರ ಉರುಳುವ ಹಾಗೂ ಉಳಿಯುವ ನಿಶ್ಚಯವನ್ನ ಮಾಡುತ್ತೆ. ನಿಮ್ಮ ಪ್ರಕಾರ ಡಿ ಕೆ ಶಿವಕುಮಾರ್ ಒಂದು ಗುಂಪನ್ನ ಹೊರತಂದು, ಶಾಸಕರ ಒಂದು ಗುಂಪನ್ನ ಹೊರತಂದು ಬಿಜೆಪಿ ಜೆ ಡಿ ಎಸ್ ಎಲ್ಲರ ಬೆಂಬಲವನ್ನು ಪಡೆದು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯವಾ?
ಅಥವಾ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿದು ಕಾಂಗ್ರೆಸ್ನಲ್ಲೇ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬಹುದಾ? ಅಥವಾ ಖರ್ಗೆ ಅವರು ಆಗ್ತಾರಾ? ಡಿ ಕೆ ಶಿವಕುಮಾರ್ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಆಗೋದೇ ಇಲ್ಲ ಅಂತೀರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.